Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ಬುಧವಾರ ಅಂದ್ರೇ ಗಣಪತಿಗೆ ಅಂಕಿತವಾದ ಒಂದು ದಿನ ಅಂತ ಹೇಳ್ತೀವಿ. ಈ ದಿನ ನಮಗೆ ನೋಡಿ ಸಂಕಷ್ಟಹರ ಚತುರ್ಥಿ ಬಂದಿದೆ, ಪುಷ್ಯಮಿ ನಕ್ಷತ್ರ ಬಂದಿದೆ. ಯಾವ ತಿಂಗಳಲ್ಲಾದರೂ ಅಷ್ಟೇ ನಮಗೆ ಪುಷ್ಯಮಿ ನಕ್ಷತ್ರ ಬಂದಾಗ ನೀವು ನೆನಪಿಟ್ಕೊಂಡು ಹೊಸ ಕಾರ್ಯಗಳನ್ನು ಒಂದು ಕೈ ಹಾಕಿ ಸ್ನೇಹಿತರೆ, ಹೊಸ ಕೆಲಸಗಳಿಗೆ. ಈ ವರ್ಷದಲ್ಲಿ ಕಡೆಯ ನಮಗೆ ಚತುರ್ಥಿ ಹಾಗೂ ಪುಷ್ಯಮಿ ನಕ್ಷತ್ರ ಎರಡೂ ಕೂಡ ಇರೋದ್ರಿಂದ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನಗಳಲ್ಲಿ ನಾವು ಹೊಸದಾಗಿ, ಏಕೆಂದರೆ ಗಣಪತಿಯನ್ನು ಮೊದಲನೇ ಪೂಜೆ ಮಾಡ್ತೀವಿ. ಎಲ್ಲ ಕೆಲಸಗಳು ಸಾಕಾರಗೊಳ್ಳಿ, ಎಲ್ಲೂ ಕೂಡ ವಿಘ್ನಗಳಾಗದೆ ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಈ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಅದಕ್ಕೋಸ್ಕರ ನಾವು ಎಲ್ಲ ಪೂಜೆಗಿಂತ ಮೊದಲ ಪೂಜೆ ಗಣಪತಿಗೆ ಮಾಡ್ತೀವಿ, ಮಕ್ಕಳ ಕೈಯಲ್ಲಿ ಮಾಡಿಸ್ತೀವಿ. ತುಂಬ ವಿದ್ಯೆ, ಬುದ್ಧಿ, ಒಳ್ಳೆಯ ಜ್ಞಾನ ಕೊಟ್ಟು ಕಾಪಾಡು ತಂದೆ ಅಂತ ಪ್ರತಿಯೊಬ್ಬರೂ ಅಷ್ಟೇ ಜೀವನದಲ್ಲಿ ಪ್ರತಿನಿತ್ಯ ಪ್ರತಿ ಸೆಕೆಂಡು ಕಲಿಯುವಂಥದ್ದು ಸಾಕಷ್ಟು ಇದೆ ಸ್ನೇಹಿತರೆ. ನಾವೆಲ್ಲರೂ ವಿದ್ಯಾರ್ಥಿಗಳೇ, ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ಕಲಿಬೇಕು. ನಾವು ಇನ್ನೊಬ್ಬರ ಒಂದು ಜೀವನದಲ್ಲಿ ಏನು ನಡೀತಾ ಇದೆ ಅದನ್ನು ನೋಡಿ ತಮಾಷೆ ಮಾಡೋಣ ಅಂತ ಸಮಯನ ವ್ಯರ್ಥ ಮಾಡದೆ ಸಾಕಷ್ಟು ಜನ ಒಂದು ಗೋಲ್ ಇಟ್ಕೊಂಡಿರ್ತಾರೆ, ಆ್ಯಂಬಿಷನ್ ಇಟ್ಕೊಂಡಿರ್ತಾರೆ ಸ್ನೇಹಿತರೆ. ನಾವು ಅದನ್ನು ಸಾಕಾರಗೊಳಿಸ್ಕೊಳ್ಳೋದಕ್ಕೆ ಇಂತಹ ದಿನಗಳು ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ಮಕ್ಕಳಿಗೆ ಅಥವಾ ನಿಮ್ಮ ಲೈಫಲ್ಲಿ ನೀವೇನಾದರೂ ಒಂದು ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಈ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕಂದರೆ ಈ ದಿನ ಪುಷ್ಯಮಿ ನಕ್ಷತ್ರ ಬಂದಿರೋದು ಹೊಸದಾಗಿ ಮಾಡಿಕೊಂಡಾಗ ಅದು ನಮಗೆ ಇನ್ನೂ ಡಬಲ್ ಡಬಲ್ ಆಗ್ತಾ ಬರುತ್ತೆ. ಅಕ್ಷಯ ಪಾತ್ರೆ ಅನ್ನೋ ಥರ ಸ್ನೇಹಿತರೆ, ಎಲ್ಲ ಕೂಡ ಅದೃಷ್ಟ ಅನ್ನೋದು ಬಂದು ಆ್ಯಡಪ್ ಆಗ್ತಾ ಇರುತ್ತೆ. ಒಂದು ಸಾರಿ ಕಷ್ಟ ಬಂದರೆ ಕಷ್ಟ ಬರ್ತಾನೇ ಇದೆ ಅಂತ ಹೇಳ್ತೀವಿ, ಆದರೆ ಸುಖ ಬಂದರೆ ಅದಕ್ಕೂ ಕೂಡ ಅಷ್ಟೇ ಆ ಒಂದು ವೇಳ ವಿಶೇಷವೇನೋಪ್ಪ, ಎಷ್ಟು ಚೆನ್ನಾಗಿ ನಮಗೆ ಇರುವ ಕಷ್ಟಗಳೆಲ್ಲ ಹೋಯಿತು, ತಿರುಕ ಕೂಡ ಕುಬೇರನಾಗುವಂಥ ಒಂದು ಯೋಗ ಇರುವಂಥ ದಿನ ಈ ದಿನ ಮಾಡಿಕೊಳ್ಳುವ ಪರಿಹಾರಗಳಿಗೆ ಅಷ್ಟು ಶಕ್ತಿ ಇರುತ್ತೆ. ನೀವು ಯಾವಾಗಲೂ ಬರುವ ಸಂಕಷ್ಟಗಳ ದಿನ ಅಂದರೆ ಸಂಕಷ್ಟಹರಿ ದಿನ ನಮ್ಮ ಸಂಕಷ್ಟಗಳನ್ನು ನಾವು ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಗಣಪತಿಗೆ ಉಪವಾಸ ಇದ್ದು ಪೂಜೆ ಮಾಡ್ತಾರೆ. ಬೆಲ್ಲ ಅವಲಕ್ಕಿಯನ್ನು ಇಟ್ಟು ಆ ತಂದೆಗೆ ನೈವೇದ್ಯವನ್ನು ಸಮರ್ಪಿಸಿ ಹಾಗೂ ನಾವು ಗರಿಕೆಯನ್ನು ಇಪ್ಪತ್ತೊಂದು ಇಟ್ಟು ಪೂಜೆಯನ್ನು ಮಾಡ್ತೀವಿ, ಮಕ್ಕಳ ಕೈಯಲ್ಲಿ ಮಾಡಿಸ್ತೀವಿ, ಬಸ್ಕಿ ಒಡಿಸ್ತೀವಿ. ಅದೆಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೀವು ಮಾಡಿಕೊಂಡ ಮೇಲೂ ಕೂಡ ಯಥಾವತ್ತಾಗಿ ಈ ದಿನ ಹೇಳುವಂಥ ಈ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರ ಸ್ನೇಹಿತರೆ ಒಂದೇ ಒಂದು ಕೆಲಸಕ್ಕೆ ಅಂತಿಲ್ಲ, ಇದು ಎಲ್ಲದಕ್ಕೂ ಕೂಡ ಬಹಳ ಒಳ್ಳೆಯ ರಿಸಲ್ಟ್ ತಂದುಕೊಡುವ ವೆರಿ ಪವರ್ಫುಲ್ ರೆಮಿಡಿ ಅಂತಲೇ ಹೇಳ್ಬಹುದು. ಏನು ಖರ್ಚಿಲ್ಲ ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುವನ್ನು ತಗೊಳ್ಳೋದು, ನಾವು ಈ ಸಣ್ಣ ಪರಿಹಾರನ ಮಾಡ್ಕೊಳ್ಳೋದು ಇಷ್ಟೇ. ಈ ಪರಿಹಾರಕ್ಕೆ ಅಷ್ಟು ಶಕ್ತಿ ಇರೋದ್ರಿಂದ ಮನೆಯಲ್ಲಿ ದಂಪತಿಗಳಿದ್ದರೆ ದಂಪತಿಗಳಿಗೆ ಸಣ್ಣ ಪುಟ್ಟ ಜಗಳಗಳು ಅನ್ನೋದು ಬರುತ್ತೆ, ಅದು ಸರ್ವೇ ಸಾಮಾನ್ಯ. ಆದರೆ ಅದೇ ರಿಪೀಟ್ ಆಗ್ತಾ ಇದ್ದರೆ ದೂರ ಹೋಗ್ಬಿಡೋಣ, ಇವರಿಂದ ಸಾಕಷ್ಟು ದೂರ ಆದರೆ ಸಾಕು ಅಂತ ಎಷ್ಟೋ ಜನ ಅಂದ್ಕೊಳ್ತಾರೆ. ಯಾಕಂದರೆ ಏನೋ ಒಂದು ಕಿರಿಕಿರಿ, ಮನಸ್ತಾಪಗಳು, ಸುಖ ಸುಮ್ಮನೆ ಜಗಳ ತೆಗೆಯುವಂಥದ್ದು, ಏನು ಜವಾಬ್ದಾರಿ ವಹಿಸ್ಕೊಳ್ಳದೆ ಇರುವಂಥದ್ದು, ಇದನ್ನೆಲ್ಲ ನಾವು ನೋಡ್ತಾ ಬಂದಿದ್ದೀವಿ ನಮ್ಮ ಸೊಸೈಟಿಯಲ್ಲಿ. ನಮ್ಮ ಹತ್ತಿರದವರೇ ಯಾರೇ ಆಗಿರಬಹುದು ಅಥವಾ ನಮ್ಮ ಮನೆಗಳಲ್ಲೂ ಕೂಡ ಈ ಥರ ಆಗ್ತಾ ಇದ್ದರೆ ಇದನ್ನೆಲ್ಲ ಕಂಟ್ರೋಲ್ ಮಾಡಬೇಕು. ನಮಗೆ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬೇಕು. ದಿನದಿಂದ ದಿನಕ್ಕೆ ಒಂದೊಂದು ರೂಪಾಯಿ ನಮ್ಮ ಹತ್ರ ಬಂದು ಸೇರಲಿ ಅಂತ ನಾವು ಬಯಸುವಂಥದ್ದು. ಅಂದರೆ ಈಗ ನಮಗೆ ಒಂದು ರೂಪಾಯಿ ನಾವು ದಾನ ಕೊಟ್ಟರೆ ಹತ್ತು ರೂಪಾಯಿ ಬರುತ್ತೆ, ಹತ್ತು ರೂಪಾಯಿ ದಾನ ಕೊಟ್ಟರೆ ನೂರು ರೂಪಾಯಿ ಬರುತ್ತೆ. ಸ್ನೇಹಿತರೆ, ನಿಮ್ಮ ಕೈಲಾದಷ್ಟು ದಾನ ಧರ್ಮ ಮಾಡ್ತಾಯಿರಿ, ಏನಾಗುತ್ತೋ ಅದನ್ನು. ಯಾಕಂದರೆ ಇಲ್ಲದೇ ಇರುವಂಥವರು ಎಷ್ಟೋ ಜನ ಇರ್ತಾರೆ. ಇವತ್ತು ನಮ್ಗೆ ಇದಿದೆ, ಇವತ್ತಿನ ಊಟಕ್ಕಿದೆ ಅಂದರೆ ನಾವೇ ಪುಣ್ಯವಂತರು ಅಂತ ಅಂದ್ಕೊಳ್ಬೇಕು. ಇಂಥ ವಿಶೇಷ ದಿನಗಳಲ್ಲಿ ಎಲ್ಲ ದಿನಗಳಲ್ಲೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕಷ್ಟಗಳಿರುತ್ತೆ. ನೂರಾರು ಕಷ್ಟಗಳ ಮಧ್ಯೆ ಕೂಡ ನಮ್ಮತನವನ್ನು ನಾವು ಉಳಿಸ್ಕೊಳ್ಬೇಕು ಸ್ನೇಹಿತರೆ. ಯಾರಿಗಾದರೂ ಈಗ ಚಳಿಗಾಲ ಕೂಡ ಇದೆ, ಎಷ್ಟೋ ಜನ ಒಂದು ಕಂಬಳಿ ಇರೋದಿಲ್ಲ, ಟವಲ್ ಇರೋದಿಲ್ಲ, ಈ ಫುಟ್ಪಾತ್ ಮೇಲೆ ಎಲ್ಲ ಮಲಗಿರ್ತಾರೆ. ಆದಷ್ಟು ನೋಡಿ ಅವ್ರಿಗೂ ಕೂಡ ಸ್ವಲ್ಪ ಸಹಾಯವನ್ನು ಮಾಡಿ. ನಾವು ಬರೀ ದೇವರು ದಿಂಡ್ರು ಅಂತ ಪೂಜೆ ಮಾಡುವ ಬದಲು ಅದರ ಜೊತೆ ಈ ಪರಿಹಾರಗಳ ಜೊತೆ, ಈ ರೆಮಿಡಿಗಳ ಜೊತೆ ಸ್ವಲ್ಪ ಅವರು ಕೂಡ ನಮ್ಮಂತೆ ಅಂತಂದ್ಬಿಟ್ಟು ನಾವು ಸಹಾಯ ಮಾಡೋದ್ರಿಂದ ನಮಗೆ ಯಾವುದೋ ಒಂದು ಕಡು ಕಷ್ಟದಲ್ಲೂ ಕೂಡ ಆ ತಂದೆಯ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಇವತ್ತು ಹೇಳುವ ಒಂದು ಪರಿಹಾರ ಅದು ಚಕ್ಕೆಗೆ ಸಂಬಂಧಪಟ್ಟಂಥದ್ದು. ಸಿನಾಮಿನ್ ಪೌಡರ್ ಅಂತ ಹೇಳ್ತೀವಿ. ಈ ಚಕ್ಕೆ ಲವಂಗ ಬಳಸ್ತೀವಲ್ವ, ಆ ಚಕ್ಕೆ ಚಕ್ಕೆ ಪುಡಿ ಇದ್ದರೆ ತುಂಬ ಒಳ್ಳೆಯದು. ಚಕ್ಕೆ ಪುಡಿ ಇಲ್ಲ ಅಂದರೆ ನೀವು ಅದನ್ನು ಪುಡಿ ಕೂಡ ಮಾಡ್ಕೊಳ್ಬಹುದು. ಚಕ್ಕೆ ಇದೆ ಅಂದರೆ ಆರಾಮಾಗಿ ಒಂದು ನಿಮಿಷದಲ್ಲಿ ನಾವು ಪುಡಿ ಮಾಡ್ಕೊಳ್ಬಹುದು. ಪುಡಿ ಮಾಡ್ಕೊಳ್ಳಿ. ಈ ಪರಿಹಾರ ಬಂದು ನೀವು ಸಂಜೆ ಐದು ನಲವತ್ತೈದರಿಂದ ಏಳು ನಲವತ್ತೆಂಟರ ಒಳಗೆ ಈ ಪರಿಹಾರನ ಮಾಡ್ಕೊಳ್ಳಿ. ಅಷ್ಟು ಶಕ್ತಿಶಾಲಿಯಾದಂಥ ಪರಿಹಾರ. ಪುಡಿ ಮಾಡಿಬಿಟ್ಟು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಬಾಗಿಲತ್ರ ಅದನ್ನು ನಾವು ರಂಗೋಲಿ ಬಿಡ್ತೀವಲ್ವ, ಒಂದು ಬಾರ್ಡ್ರ್ ಥರ ಬಿಡ್ತೀವಲ್ವ, ಆ ಥರ ಇದನ್ನು ಗೆರೆ ಹಾಕಿ ಸಾಕು. ಗೆರೆ ಹಾಕಿಬಿಟ್ಟು ಇನ್ನೊಂದು ಅದೇ ಥರನೇ ಸೇಮ್ ನಿಮ್ಮ ಕೈಯಲ್ಲಿ ಇದನ್ನು ಪುಡಿನ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಎರಡೂ ಕೈಗಳನ್ನ ಚೆನ್ನಾಗಿ ರಬ್ ಮಾಡಿ, ಇನ್ನೇನು ಮಿಕ್ಸ್ ಮಾಡೋದು ಬೇಡ, ತೇವ ಕೂಡ ಆಗಬಾರ್ದು, ನೀರು ಹಾಕ್ಕೊಳ್ಳೋದು ಇದು ಏನು ಮಾಡೋದಕ್ಕೆ ಹೋಗಬೇಡಿ. ಇದನ್ನು ನೀವು ರಬ್ ಮಾಡುವಾಗ ನಿಮಗೇನಾದರೂ ಕೋರಿಕೆ ಇರುತ್ತಲ್ವ, ಅದನ್ನು ಕೇಳ್ಕೊಳ್ಳಿ. ಇದನ್ನು ನೆರವೇರಿಸ್ಕೊಡು, ಇದು ಬೇಗ ನಮಗೆ ನೆರವೇರಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಆ ಕೇಳಿಕೊಂಡು ಮನೆಯ ಬಾಗಿಲತ್ರ ಹಾಕಿರುವಂಥದ್ದು, ಹಾಗೆ ನಾವು ನಮ್ಮ ಕೈಯಲ್ಲಿ ಇದನ್ನು ಸ್ವಲ್ಪ ಆ ಪೌಡ್ರನ್ನ ಹಾಕ್ಕೊಂಡು ರಬ್ ಮಾಡುವಾಗ ಕೇಳಿಕೊಳ್ಳುವ ಕೋರಿಕೆಗಳು ದೇವರು ನಿಜವಾಗ್ಲೂ ಆ ದೇವರಿಗೆ ಮುಟ್ಟುತ್ತೆ. ಆ ತಂದೆ ನಮಗೆ ಆಶೀರ್ವಾದ ಮಾಡ್ತಾನೆ. ಇದನ್ನು ಈ ದಿನ ಮಾಡ್ಕೊಳ್ಬೇಕಾಗುತ್ತೆ. ನೀವು ಆರಾಮಾಗಿ ಸಂಜೆ ಐದು ನಲವತ್ತೈದರಿಂದ ಏಳು ನಲವತ್ತೆಂಟರ ಒಳಗೆ ಮಾಡ್ಕೊಂಡ್ಬಿಡಿ. ಎರಡು ಪರಿಹಾರಗಳನ್ನ ಆರಾಮಾಗಿ ಕೆಲಸದಿಂದ ಬಂದಿರ್ತೀರ. ಮನೆಯಲ್ಲಿರುವಂಥವರಾದರೆ ಈ ಇದನ್ನು ಒಂದೇ ಒಂದು ನಿಮಿಷದಲ್ಲಿ ಮಾಡ್ಕೊಳ್ಬಹುದು. ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ಮಾಡ್ಕೊಂಡು ನೋಡಿದಾಗ ಆಗುವ ಬದಲಾವಣೆ ನೀವು ಇದನ್ನು ಕಾಣಬಹುದು. ಬರೀ ಈ ದಿನಗಳಲ್ಲೇ ಮಾಡ್ಕೊಳ್ಬೇಕಾ? ಇದು ಪುಷ್ಯಮಿ ನಕ್ಷತ್ರ ಆಗಿರೋದ್ರಿಂದ ಮಾಡ್ಕೊಳ್ಬಹುದು. ಇದೇ ಥರನೇ ನಮಗೆ ಒಳ್ಳೆಯ ದಿನಗಳು ಅಂದರೆ ಅದು ಶುಕ್ರವಾರ, ಮಂಗಳವಾರ ಕೂಡ ಇರುತ್ತೆ. ಆ ಥರ ವಿಶೇಷ ದಿನಗಳಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ ಎಲ್ರಿಗೂ ನಿಮ್ಮ ಕೋರಿಕೆಗಳು ನೆರವೇರಲಿ, ನಿಮ್ಮ ಆಸೆಗಳು ಈಡೇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.